ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರಕತೆಗೆ, ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧಪಡದ ಮತ್ತು ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. ಹದಿನೆಂಟನೆಯ ಅಧ್ಯಾಯ ಶಿಶುಪಾಲ. ಎಳೆ ತುಳಸಿಯ ವಾಸನೆಯೂ ಮೂಗಿಗೆ ಬಡಿದು ಶ್ರೀಕೃಷ್ಣಾಗಮನವನ್ನು ರುಕ್ಮಿಣಿಗೆ ಸೂಚಿಸಿತು. ರುಕ್ಮಿಣಿಗೆ ಶುಭ ಶಕುನವಾಯಿತು. ಎಡಗಣ್ಣು ತೋಳು ತೊಡೆ ಅದುರಿದವು. ಅತ್ತ ನೋಡುವಷ್ಟರಲ್ಲಿ ಶ್ವೇತಾಶ್ವವೇರಿದ ಕೃಷ್ಣ ಬಂದು ಇವಳನ್ನು ಕೂರಿಸಿಕೊಂಡು ಹೋಗಿಯೇ ಬಿಟ್ಟ. ಇದು ರೋಮಾಂಚಕ ಪ್ರಸಂಗ. ಇತ್ತ ಹಸೆಮಣೆಯ ಮೇಲೆ ಕುಳಿತಿದ್ದ ಶಿಶುಪಾಲ ಕಾದು ಕಾದು ಸಾಕಾಗಿ ನಡೆಯಿತೇನೆಂದು ತಿಳಿದು ಅಪಮಾನಿತನಾಗಿ ಕ್ರೋಧದಿಂದ ಕುದಿಯುತ್ತಾನೆ. ನಾನು ಹದಿನೇಳು ಸಲ ಸೋತರೂ ನಿರಾಶನಾಗಿಲ್ಲ, ಹೆದರಬೇಡ, ನಾನು ಅವನ ಕಥೆ ಮುಗಿಸುತ್ತೇನೆ ಎಂದು ಜರಾಸಂಧನೇ ಅವನನ್ನು ಸಮಾಧಾನ ಮಾಡುವ ಫಜೀತಿಯ ಸ್ಥಿತಿಗೆ ನಗೆ ಬರುತ್ತದೆ. ಈ ಸಂದರ್ಭ ಅವನಿಗೆ ಬರಲೇ ಇಲ್ಲ. ಇತ್ತ ರುಕ್ಮಿಯು ಶ್ರೀಕೃಷ್ಣನನ್ನು ಕೊಂದು ತಂಗಿಯನ್ನು ಕರೆತಂದದ್ದಲ್ಲದೆ ಕುಂಡಿನಪುರಕ್ಕೆ, ವಿದರ್ಭ ರಾಜಧಾನಿಗೆ ಮರಳುವುದಿಲ್ಲವೆಂಬ ಅಸಾಧ್ಯ ಪ್ರತಿಜ್ಞೆ ಮಾಡಿ ಹೊರಟು ಸೇನೆಯೊಡನೆ ಸೆರೆ ಸಿಕ್ಕು ಶ್ರೀಕೃಷ್ಣನ ಕೈಲಿ ಪ್ರಾಣಭಿಕ್ಷೆ ಪಡೆದು ಊರಿಗೆ ಹಿಂತಿರುಗಲಾರದೆ ಭೋಜಕಟವೆಂಬಲ್ಲಿ ಬೇರೆಯೇ ರಾಜಧಾನಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಶಿಶುಪಾಲನ ಕೃಷ್ಣ ದ್ವೇಷ ಹೆಚ್ಚೇ ಆಯಿತು. ಭಗವದ್ಗೀತೆಯಲ್ಲಿ ಈ ಬಗೆಯ ವಿಂಗಡಣೆ ಇದೆ. ಭಕ್ತರಲ್ಲಿ ನಾಲ್ಕು ಶ್ರೇಣಿಗಳು. ಒಂದು, ಆರ್ತ ಅಂದರೆ ಐಶ್ವರ್ಯ ಕಳೆದುಕೊಂಡ ದುಃಖಿ. ಎರಡು, ಜಿಜ್ಞಾಸು ಎಂದರೆ ಕೈವಲ್ಯವೆಂಬ ಅಲ್ಪ ಸುಖ ಬಯಸುವವ. ಮೂರು, ಅರ್ಥಾರ್ಥಿ ಎಂದರೆ ಇದ್ದ ಐಶ್ವರ್ಯ ಸಾಲದೆಂದು ಹೆಚ್ಚು ಪ್ರಾರ್ಥಿಸುವವ. ನಾಲ್ಕು, ಜ್ಞಾನಿ ಭಕ್ತ, ಭಗವಂತನೇ ಬೇಕೆಂಬ ಕೈಂಕರ್ಯಾರ್ಥಿ. ಶ್ಲೋಕ ಏಳು, ಹದಿನಾರನೇ ಅಧ್ಯಾಯ. ಇದರಂತೆಯೇ ಭಗವಂತನಾದ ಶ್ರೀಕೃಷ್ಣನನ್ನು ದ್ವೇಷಿಸುವ ಅರಿಯದವರನ್ನೂ ನಾಲ್ಕು ವರ್ಗದಲ್ಲಿ ವಿಂಗಡಿಸಿದ್ದಾರೆ. ಒಂದು, ದುಷ್ಕೃತಿನಃ ಅಂದರೆ ಪಾಪ ಸಂಚಯ ಹೆಚ್ಚಾದ ಅಧರ್ಮರು, ಪಾಪ ಪ್ರವೃತ್ತಿಯವರು. ಎರಡು, ಮೂಢಾಹ ಸಾಮಾನ್ಯವಾಗಿ ಭಗವಂತನಿದ್ದಾನೆಂದು ಅರಿತರೂ ಅಜ್ಞಾನಾವೃತರು. ಮೂರು, ನರಾಧಮಾಹ ಅಂದರೆ ಅರಿತೂ ಉಪೇಕ್ಷಿಸುವವರು. ನಾಲ್ಕು, ಮಾಯಾಯ ಪ್ರಹೃತಃ ಜ್ಞಾನಾಹ ಅಂದರೆ ಉಪೇಕ್ಷೆಗೆ ಮೇಲೆ ದ್ವೇಷಬುದ್ಧಿಯುಳ್ಳವರಾಗಿ ನಾನಾ ಕೂಟಯುಕ್ತಿಗಳಿಂದ ಅಲ್ಲಗಳೆಯುವವರು. ಮೊದಲನೆಯ ವರ್ಗದಲ್ಲಿ ಒಂದು ಉದಾಹರಣೆ ಸುಗ್ರೀವ, ಎರಡು ಜಡಭರತ, ಮೂರು ಧ್ರುವ, ನಾಲ್ಕು ವಿಭೀಷಣ ಇವರನ್ನು ಉದಾಹರಣೆಯಾಗಿ ಕಾಣಬಹುದು. ಎರಡನೇ ವರ್ಗದಲ್ಲಿ ಈ ಶಿಶುಪಾಲನನ್ನು ವಿಷ್ಣು ಪುರಾಣಕಾರರು, ಭಗವದ್ಗೀತಾ ವ್ಯಾಖ್ಯಾನಕಾರರು ನಾಲ್ಕನೆಯ ಮಾಯಾ ಯಾ ಪ್ರಹೃತಃ ಜ್ಞಾನಾಹ ಎಂಬ ಶ್ರೇಣಿಯಲ್ಲಿ ಸೇರಿಸಿದ್ದಾರೆ. ಮೊದಲನೆಯ ಪಾಪಿ ಜನ್ಮದಲ್ಲಿ ಹಿರಣ್ಯಕಶಿಪುವಾಗಿದ್ದವನಿಗೆ ಅವನ ಮನೆಯ ಕಂಬದಲ್ಲಿಯೇ ಭಗವಂತ ಅವತಾರವಾದರೂ ಸಾಕ್ಷಾತ್ತಾಗಿ ನೋಡಿದರೂ ಇವನಾರು ಎಂಬುದೇ ತಿಳಿಯಲಿಲ್ಲ. ಅಷ್ಟು ಸಾಂದ್ರ ಮುನಿಶಾಪ. ದೇವರೇ ಎದುರು ಬಂದು ನಿಂತರೂ ಅರಿಯಲೊಲ್ಲದ ದುಷ್ಕೃತಿನಃ ಮೂಢಾಹ ಎಂಬ ಎರಡೂ ವರ್ಗಗಳಲ್ಲಿ ಇಂದಿಗೂ ಕಾರಣಬಲ್ಲವರಲ್ಲವೇ? ಎರಡನೆಯ ಪಾಪಜನ್ಮದಲ್ಲಿ ರಾವಣನಾಗಿ ಜನಿಸಿದಾಗ ತನ್ನ ಪುತ್ರ ಅಕ್ಷಕುಮಾರನನ್ನು ಅತಿಕಾಯನನ್ನು ಯುದ್ಧದಲ್ಲಿ ಕಳಕೊಂಡಾಗ ಇವನು ಶ್ರೀಮನ್ನಾರಾಯಣ ಇರಬಹುದೇ ಎಂಬಷ್ಟು ಶಂಕೆ ರಾಮದರ್ಶನದಲ್ಲಿ ಆಯಿತೇ ಹೊರತು ಇವನೇ ಅವನು ಎಂಬ ದೃಢ ಜ್ಞಾನ ಸೇರಿದ್ದು ಕಂಡುಬರಲಿಲ್ಲ, ಮಹತಿಯೂ ಕಂಡುಬರಲಿಲ್ಲ. ಅವನು ಎಂಬ ದೃಢ ಜ್ಞಾನ ಮಹತಿ ಕಂಡುಬರಲಿಲ್ಲ. ಇದು ನರಾಧಮ ಎಂಬ ಉಪೇಕ್ಷಾ ವರ್ಗಕ್ಕೆ ಸೇರಿದ್ದು. ದೇವರಿದ್ದರೂ ಸರಿ ಇಲ್ಲವಾದರೂ ಸರಿ ಎಂಬ ಇಂದಿನ ಅಗ್ನೋಸ್ಟಿಕ್ಸ್, ಸ್ಕೆಪ್ಟಿಕ್ಸ್, ಅರೆಬರೆ ನಾಸ್ತಿಕರ ವರ್ಗದಲ್ಲಿ ಈ ರಾವಣ ಅಂದು ಸೇರಿದ್ದರೆ ಆಶ್ಚರ್ಯವಿಲ್ಲ. ಭಗವದ್ಜ್ಞಾನ ಸ್ವಲ್ಪ ಹೆಚ್ಚಿಯೂ ಸೊಕ್ಕಿನ ವರ್ಗ ಮೂರನೆಯದೇ ಈ ಶಿಶುಪಾಲ. ಅವನಿಗೆ ಶ್ರೀಕೃಷ್ಣ ಯಾರೆಂದು ಚೆನ್ನಾಗಿ ದೃಢವಾಗಿ ತಿಳಿದಿತ್ತು ಎನ್ನುತ್ತದೆ ವಿಷ್ಣು ಪುರಾಣ. ಆದರೆ ಪ್ರೀತಿಗೆ ಬದಲು ದ್ವೇಷವೇ ಬೆಳೆಯುತ್ತಾ ಹೋಯಿತು. ಹೇಗೆಂದರೆ ಇವನು ತೊದಲು ಮಾತನಾಡುವಾಗಿನಿಂದ ಆರಂಭಿಸಿ ಕಲಭಾಷಣಾರದಾರಭ್ಯ ತಾಯಿ ವರ್ಣಿಸುತ್ತಿದ್ದ ಶ್ರೀಕೃಷ್ಣ ರೂಪ, ಗುಣ, ಶೀಲಾದಿಗಳನ್ನೆಲ್ಲ ಅವನ ಬಾಯಿಂದ ಹಾಡುತ್ತಲೇ ಕೇಳುತ್ತಲೇ ಬೆಳೆದಿದ್ದ. ತೊಟ್ಟಲು ತೂಗುವಾಗಲೂ ತಾಯಿ ಶ್ರುತಶ್ರವೆ, ಅಯ್ಯೋ ಈ ನನ್ನ ಕಂದ ಸುಂದರ ಶೀಲವಂತ ಶೂರ ಕೃಷ್ಣನಲ್ಲಿ ಸಾಯುತ್ತದಲ್ಲ ಎಂಬರ್ಥದಲ್ಲಿ ಬರೀ ಕೃಷ್ಣವರ್ಣನೆಯ ಹಾಡುಗಳನ್ನೇ ಹಾಡುತ್ತಿದ್ದಳಂತೆ. ಈ ಭಾಗವತವೂ ಹಾಗೆ ಹೇಳುತ್ತದೆ. ಅಂದರೆ ರಕ್ತದಲ್ಲೂ ಎಳೆ ಮನಸ್ಸಿನ ಮೇಲೂ ಇವನಿಗೆ ಕೃಷ್ಣ ಪರಾತ್ಪರತ್ವ ಜ್ಞಾನ ಚೆನ್ನಾಗಿಯೇ ಇತ್ತು, ಬೆಳೆಯುತ್ತಲೇ ಹೋಗಿತ್ತು.
ಆದರೆ ಅದೆಲ್ಲ ಅವನನ್ನು ದ್ವೇಷಿಸುವುದಕ್ಕೇ ಪೋಷಕವಾಯಿತು. ಇದು ಇವನ ಮೂರನೆಯ ಜನ್ಮದ ಕಥೆ. ಈಗ ಮಹಾಭಾರತದಲ್ಲಿ ಇವನ ಪಾತ್ರ ಕಾಣಿಸಿಕೊಳ್ಳುವುದು ಧರ್ಮಜನ ರಾಜಸೂಯ ಪ್ರಸಂಗದಲ್ಲಿ. ಅತ್ತ ಇವನು ಆಶ್ರಯಿಸಿದ್ದ ಜರಾಸಂಧನೂ ಸತ್ತ, ಅವನು ಆಶ್ರಯವಿತ್ತಿದ್ದ ಕಾಲಯವನ ಕಂಸಾದಿಗಳೂ ಹತರಾದರೂ ಅಲ್ಲಿಂದಲೇ ಈ ಪಾಂಡವರು, ಅಂದರೆ ದೊಡ್ಡಮ್ಮನ ಮಕ್ಕಳು, ಹಸ್ತಿನಾವತಿಗೆ ಉತ್ತರಾಧಿಕಾರಿಗಳಾಗಿ ಬಂದು ಮೊಳೆತರು. ಈಗ ಶಿಶುಪಾಲನಿಗೆ ಆಶ್ರಯ ಇಲ್ಲ. Like a political figure without a base or a leader to camp follow. ಯಾವ ಗುಂಪನ್ನೂ ಸೇರದೆ ಪುಡಿ ರಾಜಕಾರಣಿ ಉಳಿಯುವುದು ಹೇಗೆ? ಇಂದು ಪಾರ್ಟಿ ಬದಲಾಯಿಸುತ್ತಾರೆ. ಒಂದು ಪಕ್ಷದ ನಾಯಕ ಹತನಾದರೆ, ಸೋತರೆ ಹಿಂಬಾಲಕ ಬೇರೇನು ಮಾಡುತ್ತಾನೆ? ಹಾಗೆ ಶಿಶುಪಾಲ ವಿಫಲನಾದ. ಭೀಷ್ಮ ದ್ರೋಣರನ್ನು ಆಶ್ರಯಿಸಿ ಚೋಟುದ್ದದ ದುರ್ಯೋಧನನನ್ನು ನೆರವು ಕೇಳುವುದಕ್ಕೆ ಆಗಲಿಲ್ಲ. ಪದೇ ಪದೇ ಸ್ಥಿತಿಗತಿ ಬದಲಾಗುವ ಕೇರಂ ಚದುರಂಗದಾಟದಲ್ಲಿ ಕಾಯಿಗಳು ಎಲ್ಲೆಲ್ಲೂ ಅಲದಾಡಿ ಸಾಯುವಂತೆ ಇವನು ದಿಕ್ಕುಗೆಟ್ಟ. ಪಾಂಡವರ ಮೇಲೆ ಬರುತ್ತಿದ್ದರೂ ಅಲ್ಲಿ ಕೃಷ್ಣ ಇದ್ದ. ಅಲ್ಲಿ ಸೇರುವಂತೆಯೂ ಇರಲಿಲ್ಲ. ಇವನನ್ನು ಯಾರೂ ಸೇರಿಸುತ್ತಲೂ ಇರಲಿಲ್ಲ, ನಂಬುತ್ತಲೂ ಇರಲಿಲ್ಲ. ಇವನೂ ಬಲ್ಲ. ರಾಜಸೂಯ ಯಾಗಕ್ಕೆ ದಿಗ್ವಿಜಯ ಕಾಲದಲ್ಲಿ ಸಹದೇವ ದಕ್ಷಿಣದತ್ತ ದಂಡೆತ್ತಿ ಬಂದಾಗ ಇವನಿಗೆ ಬೇರೆ ದಾರಿ ತೋರಲಿಲ್ಲ. ಕಪ್ಪ ಕೊಟ್ಟು ತಾತ್ಕಾಲಿಕವಾಗಿ ಪಾಂಡವ ಪಾಳಯಕ್ಕೆ ಅನಿವಾರ್ಯವಾಗಿ ನಿಷ್ಠೆ ತೋರದೆ ಬೇರೆ ಗತಿಯಿರಲಿಲ್ಲ. ಈ ಗಣವರು ಇಂತಹ ಪರಿಸ್ಥಿತಿಯಲ್ಲಿದ್ದು ಹೊರಬರಲು ಕಾಲ ಕಾಯುತ್ತಾ ಅದು ಬಂದಾಗ ಹಿಂದಣ ಪಾಳಯದಲ್ಲಿ ಉಸಿರುಗಟ್ಟಿಸುವ ವಾತಾವರಣವಿತ್ತು. ಸಫಕೇಟಿಂಗ್ ಅಟ್ಮಾಸ್ಫಿಯರ್ ಇತ್ತು. ಬಿಟ್ಟೆ ಎಂದು ಜಾರಕಿಕೊಳ್ಳುವಂತೆ ಇವನು ಸಂದರ್ಭ ನೋಡಿದ ಆಪ್ಟಮಿಸ್ಟಿಕ್. ಆದರೆ ನಡೆದುದೇ ಬೇರೆ. ಈ ಅಪಾರ್ಚನಿಸ್ಟನನ್ನು ಯಾರೂ ನಂಬಲಿಲ್ಲ. ಯಾಗ ಮುಗಿದು ಅಗ್ರ ಪೂಜೆಯ ಸಂದರ್ಭದ ತನಕ ಹೇಗೋ ತಡೆದುಕೊಂಡಿದ್ದ ಈತನಿಗೆ ಶುಭ ಸಂದರ್ಭ ಬರಲೇ ಇಲ್ಲ, ಆಶ್ರಯ ಸಿಗಲೇ ಇಲ್ಲ. ಅವನ ಪಾಪಕರ್ಮ ಪರಿಪೂರ್ಣತೆ ಜನ್ಮ ವಿಮೋಚನ ಸಂದರ್ಭಕ್ಕೆ ಅಣಿ ಮಾಡಿದ್ದು ಕೃಷ್ಣ ದ್ವೇಷ ಕಟ್ಟಿ ಒಡೆದುಕೊಂಡು ಬಂದಿತ್ತು. ಶ್ರೀಕೃಷ್ಣ ದ್ವೇಷ ಮೂರು ಜನ್ಮದ ಪಾಪ ಪರಿಪಾಕ ವಾಂತಿಯಾಗುವಂತೆ ಬಾಯಿಗೆ ಬಂದದ್ದನ್ನೇ ಹೇಳಿ ಗುಣಗಳನ್ನೆಲ್ಲ ದ್ವೇಷಗಳಂತೆ ವರ್ಣಿಸಲಾರಂಭಿಸಿದ.
ದೋಷೆ ಅಪಗುಣತ್ವ ಬುದ್ಧಿ ಅಂದರೆ ವಾತ್ಸಲ್ಯ ಎನ್ನುತ್ತಾರೆ. ದೋಷವನ್ನು ಗುಣವನ್ನಾಗಿ ಕಾಣುವ ಹಿರಿಯರ ಗುಣ ಸಂಸ್ಕಾರಕ್ಕೆ ಜನ್ಮ ಜನ್ಮದ ಪರಿಪಾಕ ಬೇಕು. ಗುಣೆ ಅಪಿದೋಷಿತ್ವ ಬುದ್ಧಿ ಎಂದರೆ ಮಾತ್ಸರ್ಯ ಎನ್ನುತ್ತಾರೆ. ಪ್ರತಿಯೊಂದು ಗುಣವನ್ನು ದೋಷವನ್ನಾಗಿಯೇ ಎಣಿಸಿ ವರ್ಣಿಸಿ ಎದೆ ಕುದಿಯುವುದು ಇದು ಮ್ಯಾಲಿಸ್ ಎನ್ನುತ್ತಾರೆ. ಔಷಧರಹಿತ ರೋಗ ಇದು ಶಿಶುಪಾಲನಿಗೆ ಆದದ್ದು. ಈ ಪ್ರಸಂಗವು ಸಣ್ಣದಾದಂತೆ ತೋರಿದರೂ ಈ ಪಾತ್ರದ ಮಹತ್ವವನ್ನು ಎತ್ತಿ ತೋರಿಸಲೆಂಬಂತೆ ಮಾಘನೆಂಬ ಕವಿಯು ಸಂಸ್ಕೃತದಲ್ಲಿ ಶಿಶುಪಾಲವಧ ಎಂಬ ಕಾವ್ಯವನ್ನು, ವಾದಿರಾಜ ಸ್ವಾಮಿಗಳು ರುಕ್ಮಿಣೀಶ ವಿಜಯವೆಂಬುದನ್ನು ರಚಿಸಿದ್ದಾರೆ. ಕನ್ನಡದ ರುದ್ರಭಟ್ಟನು ತನ್ನ ಜಗನ್ನಾಥ ವಿಜಯವೆಂಬ ಚಂಪೂ ಕಾವ್ಯದಲ್ಲಿ ಈ ಪ್ರಸಂಗವನ್ನು ಸೊಗಸಾಗಿ ವರ್ಣಿಸಿದ್ದಾನೆ. ಮಹಾಭಾರತವನ್ನು ಓದುವವರ ಗಮನ ಬಹಳ ಇತ್ತ ಹರಿಯುವುದಿಲ್ಲ ಎಂದು ಸಾಮಾನ್ಯವಾಗಿ ಹೇಳಬಹುದು. ಶ್ರೀ ಭಾಗವತ, ಹರಿವಂಶ, ವಿಷ್ಣು ಪುರಾಣಾದಿಗಳ ಪರಿಚಯ ಜ್ಞಾನ ಇದ್ದರೆ ಬೇರೆ ಮಾತು. ಅನಂತ ಭಟ್ಟನೆಂಬ ಚಂಪೂ ಕವಿಯು ತನ್ನ ಚಂಪು ಭಾರತದಲ್ಲಿ ಇಲ್ಲಿ ಕಾವ್ಯ ಕೌಶಲ್ಯವನ್ನು ಮೆರೆದಿದ್ದಾನೆ. ಶ್ರೀಕೃಷ್ಣ ಆ ಸಭೆಯಲ್ಲಿ ಅಗ್ರಪೂಜೆ ಸ್ವೀಕರಿಸಿ ಸುಮ್ಮನೆ ತನ್ನ ಬಗೆಗಿನ ದ್ವೇಷೋಕ್ತಿಗಳನ್ನು ಆಲಿಸುತ್ತಾ ಕುಳಿತಿದ್ದ. ಸೋದರತ್ತೆಗೆ ಮಾತು ಕೊಟ್ಟಿದ್ದನಲ್ಲ, ಇವನ ನೂರು ಅಪರಾಧಗಳನ್ನು ಮನ್ನಿಸುತ್ತೇನೆ ಎಂದು. ಒಂದು, ಎರಡು, ಮೂರು, ಎಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು ಹೀಗೆ ಎಣಿಸುತ್ತಾ ಹೋದಂತೆ ನೂರ ಒಂದನೆಯ ಮಾತ್ಸರ್ಯೋಕ್ತಿಗೆ ತುಳಿದು ಚಕ್ರ ಪ್ರಯೋಗ ಮಾಡುತ್ತಾನೆ. ಆ ಚಕ್ರವೋ ಇವನ ತಲೆಯನ್ನು ತೆಗೆಯುತ್ತಾ ಇನ್ನೂ ಮಾತ್ಸರ್ಯ ಬೈಗುಳಗಳು ಉಳಿದಿವೆಯೋ ಎಂಬಂತೆ ಪರೀಕ್ಷಿಸಿತಂತೆ ಚಂಪು ಭಾರತದ ಪ್ರಕಾರ. ಒಟ್ಟಿನಲ್ಲಿ ಶಿಶುಪಾಲ ದಿಕ್ಕುಗುರುಡಾದ, ಯೋಗ್ಯತೆಗೆ ಮೀರಿದ ಆಸೆ ಆಕಾಂಕ್ಷೆಗಳನ್ನುಳ್ಳ ಒಬ್ಬ ಭಂಡ ಪುಡಾರಿ. ಜೀವನವನ್ನೇ ಹೀಗೆ ವ್ಯಕ್ತ ಮಾಡಿಕೊಂಡು ಸತ್ತ ಸಾವಿರಾರು ರಾಜಕಾರಣಿಗಳು ಇಂದೂ ಇದ್ದಾರಲ್ಲವೇ? ಸ್ವಂತ ಶಕ್ತಿಯ ಮೇಲೆ ಬೆಳೆಯದೆ ಯಾರದೋ ತೋಳಿನ ನೆರಳಲ್ಲಿ ಬಾಳಲು ಯತ್ನಿಸಿ ಪ್ಲೇಯಿಂಗ್ ಸೆಕೆಂಡ್ ಫೀಡಲ್ ಎಂಬಂತೆ ಹೊಗಳು ಭಟ್ಟಂಗಿಗಳಾಗಿದ್ದು ಸಾಯುವವರಿಗೆ ಶಿಶುಪಾಲ ಒಬ್ಬ ದುರ್ಭಗ ಉದಾಹರಣೆಯಾಗುತ್ತಾನೆ. ಸಮಯ ಸಾಧಕತ್ವವೂ ಇವನ ಸಹಾಯಕ್ಕೆ ಬರಲಿಲ್ಲ. ಇಲ್ಲಿ ಕಾಣಬೇಕಾದುದು ಶ್ರೀಕೃಷ್ಣನ ನಿಷ್ಪಕ್ಷಪಾತಿತ್ವ. ಒಬ್ಬ ಸೋದರತ್ತೆಯ ಕುಂತಿಯ ಮಕ್ಕಳನ್ನು ಮೇಲೆತ್ತಿದವನು ಇನ್ನೊಬ್ಬ ಸೋದರತ್ತೆಯ ಮಗನನ್ನು ನಿರ್ದಾಕ್ಷಿಣ್ಯವಾಗಿ ಮುಗಿಸಿದನೆಂದರೆ ಧರ್ಮದ ರಾಜಕಾರಣಕ್ಕೆ ಅವನೆಷ್ಟು ಬದ್ಧನಾಗಿದ್ದನೆಂದು ಅರಿಯಿರಿ.
ಇಲ್ಲಿಗೆ ಶಿಶುಪಾಲನ ಪಾತ್ರದ ಪರಿಚಯವನ್ನು ಮುಗಿಸೋಣ. ನಾಳಿನ ಭಾಗದಲ್ಲಿ ಜಯದ್ರಥನ ಪಾತ್ರದ ಪರಿಚಯ ಮಾಡಿಕೊಳ್ಳೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.